ಹಾಯ್ ಫ್ರೆಂಡ್ಸ್, ನಾನು Jhansi adugemane ನಾನು ನಿಮ್ಮ ಶಿಲ್ಪ. ಇವತ್ತು ನಾನು urimutra ಹೋಗೋದಕ್ಕೆ ಬಾರ್ಲಿ ಗಂಜಿ ಮಾಡ್ತಾಯಿದ್ದೀನಿ. ಇವಾಗ ಬಾರ್ಲಿ ಗಂಜಿ ಮಾಡೋಕ್ಕೆ ಏನು ಬೇಕಂದರೆ ಏನು ಬೇಕಾಗಿಲ್ಲ, ಅದಕ್ಕೆ ಬರೀ ಬಾರ್ಲಿ ಮಾತ್ರ ಬೇಕಷ್ಟೆ. ನೋಡಿ, ಒಂದು ಇಡೀ ಬಾರ್ಲಿ ಅಕ್ಕಿ ತೊಗೊಳ್ತಾ ಇದ್ದೀನಿ. ಈ ಒಂದು ಇಡೀ ಬಾರ್ಲಿ ಅಕ್ಕಿನ ಇವಾಗ ನಾನು ಒಂದೆರಡು ಸಲ ತೊಳ್ಕೊಂಡು ನೀಟಾಗಿ ಕಿವುಚಿ ತೊಳ್ಕೊಂಡಿದ್ದೀನಿ. ನಾನು ಇವಾಗ ಇದನ್ನು ರಾತ್ರಿಯೇ ನೆನೆಸ್ತಾ ಇದ್ದೀನಿ. ಒಂದು ಇಡೀ ಅಂದರೆ ಒಂದು ಐವತ್ತು ಗ್ರಾಮ್ ಇದೆ ಇದೀಗ. ನಾನು ಕೈ ಅಳತೆಯಲ್ಲಿ ಒಂದು ಇಡೀ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಎರಡು ಸಲ ನೀಟಾಗಿ ಕಿವುಚಿ ತೊಳೆದಿದ್ದೀನಿ. ಇವಾಗ ಇದಕ್ಕೆ ನಾನು ನೋಡಿ ಕಾಲು ಲೀಟ್ರ್ ನೀರನ್ನ ಹಾಕಿ ನೆನೆಸಿಡ್ತೀನಿ. ಈಗ ಒಂದು ಐವತ್ತು ಗ್ರಾಮ್ ತೊಗೊಂಡ್ರೆ ಕಾಲು ಲೀಟ್ರ್ ನೀರು ಹಾಕಿ ಈ ಥರ ನೀಟಾಗಿ ನೆನೆಸಿಡಬೇಕು. ಇವಾಗ ಇದನ್ನು ರಾತ್ರಿ ನೆನೆಸ್ತಾ ಇದ್ದೀನಿ. ಇದು ರಾತ್ರಿ ಪೂರ್ತಿ ನೆನೆಯುತ್ತೆ. ಇವಾಗ ನಾನು ಮುಚ್ಚಳ ಮುಚ್ಚಿಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ರಾತ್ರಿ ಎಲ್ಲ ನೆನೆಸಿಟ್ಕೊಂಡಿದ್ವಲ್ಲ, ಇವಾಗ ಇದು ನೀಟಾಗಿ ನೆಂದಿದೆ. ಇವಾಗ ಇದನ್ನು ನಾನು ಇವಾಗ ನಾನು ಇದನ್ನು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದು ಪಾತ್ರೆಗೆ ಹಾಕಿ ಇದಕ್ಕೆ ಅರ್ಧ ಲೀಟ್ರ್ ನೀರು ಹಾಕ್ಕೊಳ್ಳೋಣ. ಇವಾಗ ಇದನ್ನು ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ ಇನ್ನೇನು ಹಾಕೋಂಗಿಲ್ಲ. ಒಂದು ಐವತ್ತು ಗ್ರಾಮ್ ತೊಗೊಂಡ್ರೆ ಒಂದು ಮುಕ್ಕಾಲು ಲೀಟ್ರಷ್ಟು ನೀರು ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಕಾಯಿಸ್ಕೋಬೇಕು. ಆವಾಗ ಬಾರ್ಲಿ ಎಲ್ಲ ಬೆಂದು ಗಂಜಿ ಬಿಟ್ಕೊಳ್ಳುತ್ತೆ. ಹತ್ತು ನಿಮಿಷ ಕಾಯಲಿ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇದು ಹತ್ತು ನಿಮಿಷದಿಂದ ಕುದ್ದಿದೆ. ಈ ಥರ ನೀಟಾಗಿ ಕುದಿಸ್ಕೋಬೇಕು. ಇದು ಕುದ್ದು ಇವಾಗ ನೋಡಿ ಬಾರ್ಲಿ ಎಲ್ಲ ಬೆಂದಿದೆ. ನೋಡಿ, ಈ ಥರ ಬೆಂದಿದೆ. ಇವಾಗ ಇದು ಗಂಜಿ ಆಗಿದೆ ಫ್ರೆಂಡ್ಸ್, ಬೆಂದಿದೆ ಫ್ರೆಂಡ್ಸ್. ಹಿಂಗೆ ಮುಟ್ಟಿದ್ರೆ ಸ್ಮೂತಾಗಿರುತ್ತೆ ನೋಡಿ, ಬೆಂದಿದೆ. ಇವಾಗ ಇದನ್ನು ನಾನು ಸ್ಟವ್ ಆಫ್ ಮಾಡಿಕೊಂಡು ಒಂದು ಇವ ಲೋಟಕ್ಕೆ ಸೋಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಗಂಜಿ ಅಂದರೆ ತೀರಾ ಗಟ್ಟಿಗೆ ತಿಕ್ಕಾಗಲ್ಲ ಫ್ರೆಂಡ್ಸ್, ಈ ಥರ ತೆಳುವಾಗಿ ಇರುತ್ತೆ ಇದು. ಇದಕ್ಕೆ ನಾವು ಏನು ಉಪ್ಪು ಏನು ಸೇರಿಸ್ಕೊಳಂಗಿಲ್ಲ. ಇದಿಷ್ಟೇ ನೀರು ಹಾಕಿ ನೀಟಾಗಿ ಬಾರ್ಲಿ ಬೇಯೋ ಥರ ಕುದಿಸ್ಕೊಂಡು ಈ ಥರ ಗಂಜಿ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನೀಗ ಒಂದು ಲೋಟಕ್ಕೆ ಸೋಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಇದನ್ನು ಸೋಸ್ಕೊತಾ ಇದ್ದೀನಿ. ಸೊ ಇವಾಗ ಇದು ಸಪ್ರೇಟ್ ಆಗಿದೆ. ಇದನ್ನು ಬೇಕಾದರೆ ಹಂಗೆ ತಿನ್ಕೋಬೋದು ನೀವು, ಇಲ್ಲಾಂದರೆ ಒಂದು ಲೋಟ ಹಾಲು ಹಾಕಿ ಬೆಲ್ಲ ಹಾಕಿ ಇದನ್ನು ಮಿಕ್ಸಿ ಮಾಡಿಕೊಂಡು ಕುಡಿಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಗಂಜಿನ, ಬಾರ್ಲಿ ಅಕ್ಕಿ ಗಂಜಿನ ಕುಡಿಯೋದ್ರಿಂದ ನಮಗೆ ಎಂಥ urimutra ಸಮಸ್ಯೆ ಇದ್ರೂ ಕಮ್ಮಿ ಆಗೋಗುತ್ತೆ. ಇದನ್ನು ಕಂಟಿನ್ಯೂಯಸ್ ಒಂದು ವಾರ ಈ ಥರ ಕಾಯಿಸ್ಕೊಂಡು ಕುಡಿಯೋದ್ರಿಂದ urimutra ಸಮಸ್ಯೆ ಇರೋದಿಲ್ಲ ಫ್ರೆಂಡ್ಸ್. ನೀವು ಬೇಕಾದರೆ ಕುಡಿದು ಟ್ರೈ ಮಾಡಿ ನೋಡಿ. ಇದನ್ನು ಕುಡಿದ್ರೆ urimutra ಸಮಸ್ಯೆ ಹೋಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you friends.